Audio Jungle. Audio Jungle.
ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಬಸವ ಜಯಂತಿಯಂದು ಶ್ರೀಮಠದಲ್ಲಿ ನಮ್ಮ ತೋಂಟದಾರ್ಯ ಮಠದ ಪೂಜ್ಯರ ಆಶೀರ್ವಾದದಿಂದ ಈ ಸುಮಾರು 27 ವರ್ಷ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದು ತಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ನಾವು 2 ಸಲ ಅಂದರೆ ಕೋವಿಡ್ ಇದ್ದಾಗ ಅಥವಾ ಇನ್ನೊಂದು 2 ವರ್ಷ ನಾವು ಈ ಕಾರ್ಯಕ್ರಮ ನಡೆಸಿಲ್ಲ. ಕಾರಣ ಅಂದರೆ ಘನ ಸರ್ಕಾರದ ಆದೇಶದ ಮೇರೆಗೆ ನಾವು ಸರ್ಕಾರಕ್ಕೆ ಈ ಒಂದು ಪ್ರಶಸ್ತಿಯನ್ನು ಕೊಡಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಹಾಗೂ ಮತ್ತೊಂದು ಪ್ರಶಸ್ತಿಯನ್ನು ಜಿಲ್ಲಾಧಿಕಾರಿಗಳು ಕೊಟ್ವಿ. ನಿಕಟಪೂರ್ವವಾಗಿ ನಾವು ಪರಿಸರವಾದ ಈಗ ನಮ್ಮ ಪ್ರತಿಷ್ಠಾನ 3 ವಿಂಗಡಣೆ ಮಾಡಿದೆ. ಒಂದು ವಿಕಲಾಂಗ ಕಲ್ಯಾಣ ಸಂಸ್ಥೆ, ಪರಿಸರವಾದಿಗಳು ಹಾಗೂ ಸಾಮಾಜಿಕ ಅರ್ಪಿತ ಆದರ್ಶ ದಂಪತಿಗಳು. ನಾವು ಹೋದ ವರ್ಷ ಪರಿಸರವಾದಿಗಳಂತೇಳಿ ಡಾಕ್ಟರ್ ಪ್ರಕಾಶ್ ಭಟ್ ಅವರನ್ನು ಧಾರವಾಡದವರು ಅವ್ರನ್ನ ಗುರುತಿಸಿಕೊಟ್ಟಿದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಅದಕ್ಕಿಂತ ಪೂರ್ವದಲ್ಲಿ ನಾವು ಆದರ್ಶ ದಂಪತಿಗಳಾದ ಶ್ರೀಮತಿ ಸುಧಾಮೂರ್ತಿ ಹಾಗೂ ನಾರಾಯಣಮೂರ್ತಿ ಸಾಹೇಬ್ರಿಗೆ ಇಬ್ಬರಿಗೂ ನಾವು ಕರೆಸಿದ್ವಿ. ಅವತ್ತು ಸುಧಾಮೂರ್ತಿ ಅವರು ಮೇಡಮ್ ಬಂದು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮದ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದು ತಮ್ಮೆಲ್ಲರಿಗೂ ಗೊತ್ತಂಥ ವಿಷಯ. ಈ ವರ್ಷ ನಾವು ಒಂದು ವಿಕಲಾಂಗ ಕಲ್ಯಾಣ ಸಂಸ್ಥೆಗೆ ಕೊಡಬೇಕಂತೇಳಿ ಪೂಜ್ಯ ಈಗಿನ ನಮ್ಮ ಜಗದ್ಗುರುಗಳಾದಂಥ ಪೂಜ್ಯರ ಸಿದ್ದರಾಮ ಮಹಾಸ್ವಾಮೀಜಿಯ ಸನ್ನಿಧಾನದಲ್ಲಿ ನಾವು ಭೇಟಿಯಾದಾಗ, ಇಲ್ಲ ಈ ಸಲ ಬುದ್ಧಿ ವಿಕಲಾಂಗ ಕಲ್ಯಾಣ ಸಂಸ್ಥೆಗೆ ಕೊಡಬೇಕನ್ನೋ ವಿಚಾರ ನಮ್ಮ ಧರ್ಮದರ್ಶಿಗಳು ವ್ಯಕ್ತಪಡಿಸಿದ್ದೆ ತಮಗೆ ತಿಳ್ಸಕ್ಕೆ ಬಂದೀವಿ ಬುದ್ಧಿ ಅಂತ ಹೇಳಿದ್ವಿ. ಆ ಟೈಮಲ್ಲಿ ಅವರು ಒಂದು 3-4 ಎಕ್ಸಾಂಪಲ್ ಕೊಟ್ಟರು, ಇಂತಿಂತಲ್ಲಿ ಹೋಗಿ ಸ್ಟಡಿ ಮಾಡ್ಕೊಂಬರ್ರಿ ಅಂತೇಳಿ. ಆ ಪ್ರಕಾರ ನಾವು ಶಿವಮೊಗ್ಗಕ್ಕೆ ನಾನು ನಮ್ಮ ಸಹೋದರ ಮಿತ್ರರಾದಂಥ ವಾಸಣ್ಣ ಕುಲಕರ್ಣಿ, ಇನ್ನೊಬ್ಬ ನಮ್ಮ ಮಿತ್ರರಾದಂಥ ದೀಪಕ್ ಪಾಟೀಲ್ ಅವರೆಲ್ಲ ಕೂಡಿ ನಾವು ಒಂದು ಕಾರ್ಯಕ್ರಮ ನಿಮಿತ್ತ ನಾವು ಶಿವಮೊಗ್ಗದಲ್ಲಿ ಹೋದಾಗ ಅಲ್ಲಿ ಪಂಡಿತ ಸಂಗಮೇಶ್ ಗವಾಯಿಗಳು, ಇವರು ಮೂಲತಃ ಬರ್ರಿ ಸಿಂದಗಿ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನವರು.
ಬರ್ರಿ ಬರ್ರಿ ಬರ್ರಿ.
ಇವರು ಹುಟ್ಟು ಕುರುಡರು. ಅಂದರು 4 ವರ್ಷಕ್ಕೆ ತಮ್ಮ ಕಣ್ಣುಗಳನ್ನು ಕಳೆದುಕೊಂಡು ಇಲ್ಲೇ ನಮ್ಮ ಪುಟ್ಟರಾಜ ಗವಾಯಿಗಳ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ತಮ್ಮ ಸಂಗೀತ ಅಭ್ಯಾಸವನ್ನು ಮುನ್ನಡೆಸಿಕೊಂಡು ಸಂಗೀತ ಅಭ್ಯಾಸ ಕಲಿತು ಅಲ್ಲಿಂದ ಅವರು ತಮ್ಮ ಗುರುಗಳ ಆಜ್ಞೆಯ ಮೇರೆಗೆ ಇದಕ್ಕೆ ಬಂದರು ಅವರು ಶಿವಮೊಗ್ಗದಲ್ಲಿ. ಅಲ್ಲಿ ಸಂಗೀತ ಪಾಠವನ್ನು ಹೇಳ್ಕೊಡ್ತಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಯಾವುದೂ ಇದು ಇದ್ದಿಲ್ಲ, ಆಶ್ರಯ ಇದ್ದಿಲ್ಲ. ಆ ಟೈಮಲ್ಲಿ ಬಂಗಾರಪ್ಪನವ್ರಿಗೆ ಸಂಗೀತವನ್ನು ಪಾಠವನ್ನು ಕೊಟ್ಟಂಥ ಟೈಮ್ನಲ್ಲಿ ಬಂಗಾರಪ್ಪನವರು ಇವರ ಒಂದು ಸಂಗೀತಕ್ಕೆ ಮೆಚ್ಚಿ ಇವರಾಗ ಒಂದು 7 ಗುಂಟೆ ಜಾಗ ಅಲ್ಲಿ ಶಿವಮೊಗ್ಗದಲ್ಲಿ ಇವರಿಗೆ ದತ್ತಿ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಆ ಒಂದು ಜಾಗ ತೊಗೊಂಡು ನಾ ಏನು ಮಾಡಲಿ ಅಂತೇಳಿ ಇಲ್ಲಿ ಬಂದು ಮತ್ತೆ ಪುಟ್ಟರಾಜ ಗವಾಯಿಗಳ ಹತ್ರ ತಮ್ಮ ವಿನಂತಿ ಇಟ್ಟರು, ನನಗೆ ಬೇಡ ಬುದ್ಧಿ, ಈ ಜಾಗ ತೊಗೊಂಡು ನಾ ಏನು ಮಾಡಲಿ ಸರ್, ನನಗೆ ಆಗಲ್ಲ ಇದು ಮುಂದೆ ಮೇಂಟೈನ್ ಮಾಡೋಕ್ಕೆ, ನಾನು ಕಟ್ಟಾಕ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ, ಅವಾಗ ಅಲ್ಲಿಂತಕ್ಕಂಥ ಸಂಸ್ಥೆಯ ನಿಧಿ ಹಾಗೂ ಮುಖ್ಯಮಂತ್ರಿಗಳ ನಿಧಿಯಿಂದ ಸುಮಾರು 3 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಒಂದು ಭವ್ಯವಾದ ಇವತ್ತು ತಳಗಡೆ ಸಂಗೀತ ಪಾಠಶಾಲೆ ಅಂಧರಿಗಾಗಿ, ಅಂಧ ಮಕ್ಕಳು, ಕುರುಡರು, ಕುಂಟರು, ಸುಮಾರು ನಾವು ಹೋದಾಗ 30ರಿಂದ 35 ಹುಡುಗರು, ಅದರಲ್ಲಿ 25 ಹುಡುಗರು ಅಂಧರು, ಅದ್ರಾಗ 5 ಹುಡುಗರು ಅಂಗವಿಕಲರು. ಅವರಿಗೆ ಸಂಗೀತ ಪಾಠನ ಹೇಳ್ಕೊಡೋಂಥ 90 ವರ್ಷದ ವಯೋವೃದ್ಧರಾದಂಥ ಪಂಡಿತ ಸಂಗಮೇಶ್ ಗವಾಯಿಗಳೇ ಅವ್ರಿಗೆ ಇವತ್ತಿಗೂ 91 ವರ್ಷ ಆದರೂ ಅವ್ರಿಗೆ ವಿದ್ಯಾದಾನ ಮಾಡ್ತಾ ಇದ್ದಾರೆ, ಸಂಗೀತ ಅಭ್ಯಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಕಲ್ತಕ್ಕಂಥ ಹೋದಂಥ ವಿದ್ಯಾರ್ಥಿಗಳು ವಾಪಸ್ ಅಲ್ಲಿ ಬಂದು ಫ್ರೀಯಾಗಿ ಅವ್ರಿಗೆ ಸಂಗೀತ ಅಭ್ಯಾಸ ಮಾಡಿಸ್ತಾರೆ. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೇವಲ 101 ರೂಪಾಯಿ ಫೀಸ್ ವರ್ಷಕ್ಕೆ ತಗೊಂಡು ಆ ಒಂದು ಸಂಸ್ಥೆಯಲ್ಲಿ ಅವರಿಗೆ ಒಂದು ವರ್ಷ, ಇಡೀ ವರ್ಷ ಅವರಿಗೆ ವಿದ್ಯಾದಾನ ಸಂಗೀತದಾನ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾವುದೇ ಸರ್ಕಾರದ ನೆರವುಗಳಿಲ್ಲ. ಮತ್ತು ಅಲ್ಲಿಂದ ಸುಮಾರು ಅದು ನಾವೇನೀಗ APMC ಮಂಡಿ ಅಂತೀವಿ, ಅಲ್ಲಿ ಅಲ್ಲಿಂದ ತರಕಾರಿಗಳು ಫ್ರೀಯಾಗಿ ಬರ್ತವೆ, ಎಲ್ಲ ವರ್ತಕರು ಫ್ರೀಯಾಗಿ ಅವ್ರಿಗೆ ರೇಷನ್ ಕೊಡ್ತಾರೆ. ಅದರಿಂದ ನಡೆದೈತ್ರಿ ಅಂತ ಹೇಳಿದಾಗ ನಮ್ಗೆ ಅತೀವ ಸಂತೋಷ ಆಯಿತು. ನಾವು ಪೂಜ್ಯರಿಗೆ ತಕ್ಷಣ ತಿಳಿಸಿದಾಗ, ಇಲ್ಲ ನೋಡ್ರಪ್ಪ ಇನ್ನೂ ವಿಚಾರ ಮಾಡ್ರಂದರು. ಇಲ್ಲ ಬುದ್ಧಿ, ವಿಚಾರ ಮಾಡೋಂಥದ್ದು ಏನಿಲ್ಲ, ಯೋಗ್ಯ ಐತಿ ಇದು ಅಂತೇಳಿ ನಮ್ಮ ಪ್ರತಿಷ್ಠಾನದಲ್ಲಿ ನಮ್ಮ ಧರ್ಮದರ್ಶಿಗಳಿಗೂ ಹಾಗೂ ಅಂಬರೀಷ್ ಅಣ್ಣವ್ರ ಕೂಟಾಗೂ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲ ಯೋಗ್ಯ ಐತಿ, ಇದನ್ನು ಈ ವರ್ಷ ಫೈನಲ್ ಮಾಡೋಣ ಅಂತೇಳಿ ಅದನ್ನು ಅವರಿಗೆ ಈ ವರ್ಷ ನಾವು ಡಾಕ್ಟರ್ ಪಂಡಿತ್ ಸಂಗಮೇಶ್ವರ ಗವಾಯಿಗಳು ಶಿವಮೊಗ್ಗ ಇವರಿಗೆ ಈ ವರ್ಷ ನಾವು ವಿಕಲಾಂಗ ಕಲ್ಯಾಣ ಸಂಸ್ಥೆ ನಡೆಸ್ತಕ್ಕಂಥ ಯೋಗ್ಯ ವ್ಯಕ್ತಿಗೆ ನಾವು ಕೊಟ್ಟಿವಿ ಅಂತ ಹೇಳಕ್ಕೆ ನಮ್ಗೆ ಅತೀವ ಸಂತೋಷ ಆಗುತ್ತೆ. ಅದೇ ಥರವಾಗಿ ನಮ್ಮ ಲಿಂಬೆ ಸ್ವಾಮಿ ಪ್ರತಿಭಾ ಪ್ರತಿಷ್ಠಾನ ನಿಮಗೆಲ್ಲ ಗೊತ್ತು, 1997ರಿಂದ ಸ್ಥಾಪಿತವಾದ ಈ ಪ್ರತಿಷ್ಠಾನ 98ರಿಂದ ಸುಮಾರು 27ರಿಂದ 28 ಪ್ರಶಸ್ತಿಗಳನ್ನು ಕೊಡ್ತಾ ಬಂದಿದ್ದು. ಆ ಪರಂಪರೆಯನ್ನು ನಾನು ನಮ್ಮ ಚಿಕ್ಕಪ್ಪ 60 ವರ್ಷದಾಗ ನಾನು ಟ್ರಸ್ಟಿನ ಅಧ್ಯಕ್ಷ ಅದೇ. ತದನಂತರ ನನಗೆ 60 ವರ್ಷ ಆದಾಗ ನನ್ನ ಉಪಾಧ್ಯಕ್ಷ ನಮ್ಮ ಸಹೋದರ ಚಿದಾನಂದ ಲಿಂಬೆ ಸ್ವಾಮಿ, ತದನಂತರ ನಿರಂಜನ, ಮಹೇಶ್, ಹಿಂಗೆ ನಮ್ಮದೊಂದು ಫ್ಯಾಮಿಲಿದೊಂದು ಸೆಟಪ್ ಮಾಡಿಕೊಂಡು ನಮ್ಮ ತಂದೆಯವರು ಎಲ್ಲರಿಗೂ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ ತಂದೆಯವರು ಬಹುತೇಕ ನ್ಯಾಯ ನಿಷ್ಠುರ ದಾನಿಗಳಿದ್ದದ್ದು ನಿಮ್ಗೆ ಗೊತ್ತು. ಪೂಜ್ಯ ಲಿಂಗೈಕ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಪೂಜ್ಯರ ಒಡನಾಟ ಜಾಸ್ತಿ ಇತ್ತು ನಮ್ಮ ತಂದೆಯವರಿಗೆ. ನಾವು ಆ ಪರಂಪರೆಯೊಳಗೆ ಬೆಳೆದು ಬಂದಂಥ ನಮ್ಮದು ಒಂದು ಪ್ರತಿಷ್ಠಾನ. ಈಗೇನು ನಾವು ಏನು ಅದೀವಿ ನಾವು ಪ್ರತಿಷ್ಠಾನ ಧರ್ಮದರ್ಶಿಗಳು ಏನೋ ಒಂದು ವಿಧಾಯಕ ಕಾರ್ಯಗಳು ಮಾಡ್ಕೊತ ಬರ್ತಾ ಇದ್ದದ್ದು ತಮ್ಮೆಲ್ಲರಿಗೂ ಗೊತ್ತಿಕ್ಕಂಥ ವಿಷಯ.